Hello hello.
ನಮಸ್ಕಾರ ಮಹಾಪ್ರಭುಗಳೇ.
ನಮಸ್ಕಾರ ಮಹಾಪ್ರಭುಗಳೇ. ಹೌದು ಮಹಾಪ್ರಭುಗಳೇ.
ಮಹಾಪ್ರಭುಗಳೇ,
ಹೌದು ಮಹಾಪ್ರಭುಗಳೇ.
ಇದೆಯೇ? ಮತ್ತೇನಾದ್ರೂ ಹೊಸ ಸುದ್ದಿ ಇದೆಯೇ? ಇದೇ ಮಹಾಪ್ರಭುಗಳೇ.
ಹೌದು ಮಹಾಪ್ರಭುಗಳೇ.
ಏನದು? ಸಂಗೀ ನಮ್ಮ ಆಸ್ಥಾನಕ್ಕೆ ಸಂಗೀತ ವಿದ್ವಾಂಸರು ಸ- ಸಂಗೀತ ಕಚೇರಿ ನಡೆಸಿಕೊಡಲು ಬಂದಿದ್ದಾರೆ. ಅಪ್ಪಣೆ ಕೊಟ್ಟರೆ ನಿಮಗೆ ಗೊತ್ತಿಲ್ಲವೇ?
ನಾವು.
ನನಗೆ ಸಂಗೀತವೆಂದರೆ ಪಂಚ ಪ್ರಾಣ ಎನ್ನುವುದು ನಿಮಗೆ ಗೊತ್ತಿಲ್ಲವೇ? ಹೀಗೆ ಕರೆಯಿಸಿ.
ನಮಸ್ಕಾರ ಮಹಾಪ್ರಭುಗಳೇ, ನಿಮ್ಮ ಆಸ್ಥಾನದಲ್ಲಿ ಸಂಗೀತ ನಡೆಸಬೇಕೆಂದು ಬಂದಿದ್ದೇನೆ.
ನೀವು ಅಪ್ಪಣೆ ಕೊಟ್ಟರೆ ನಡೆಸು.
ನೀವು ಅಪ್ಪಣೆ ಕೊಟ್ಟರೆ ನಾನು ನಡೆಸುತ್ತೇನೆ.
ಪ್ರಾರಂಭ ಮಾಡಿ.
ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ.
ನಾನು ಬರಲ್ಲ ಮಹಾಪ್ರಭುಗಳೇ. ತಡೆಯಿರಿ ತಡೆಯಿರಿ. ನೀವು ಸಂಗೀತವನ್ನು ಬಹಳ ಚೆನ್ನಾಗಿ ನಡೆಸಿಕೊಟ್ಟಿರಿ. ಅದಕ್ಕೆ ತೆಗೆದುಕೊಳ್ಳಿ ಬಂಗಾರದ ನಾಣ್ಯವನ್ನು.
ನಾ ಇಂದು ಹೊರಡಲಿ ಮಹಾಪ್ರಭುಗಳೇ.
ಹೋಗಿ ಬನ್ನಿ. ಸೇನಾಧಿಪತಿಗಳೇ, ಪ್ರಭುಗಳೇ, ಮಂತ್ರಿಗಳೇ, ಮಂತ್ರಿಗಳೇ, ಸಂಗೀತ ವಿದ್ವಾಂಸರು ಸಂಗೀತವನ್ನು ಚೆನ್ನಾಗಿ ನಡೆಸಿಕೊಟ್ಟರಲ್ಲವೇ? ಹೌದು ಮಹಾಪ್ರಭುಗಳೇ. ಹಾ, ನನಗೊಂದು ಉಪಾಯ ಹೊಳೆದಿದೆ. ನಮ್ಮ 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 ರಾಜ್ಯದ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಸಂಗೀತದಲ್ಲೇ ಮಾತನಾಡಿದರೆ ಹೇಗಿರುತ್ತದೆ? ಬಹಳ ಚೆನ್ನಾಗಿರುತ್ತದೆ ಮಹಾಪ್ರಭುಗಳೇ. ಹಾಗಾದರೆ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಸಂಗೀತದಲ್ಲೇ ಮಾತನಾಡಬೇಕೆಂದು ಆಜ್ಞೆ ನಡೆಸುತ್ತಿದ್ದೇನೆ. ಹೋಗಿ ಡಂಗುರ ಹೊಡೆಸಿ.
ಕೇಳ್ರಪ್ಪ ಕೇಳ್ರಿ, ಇಂದಿನಿಂದ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಸಂಗೀತದಲ್ಲೇ ಮಾತನಾಡಬೇಕೆಂದು ಪ್ರಭುಗಳು ಆಜ್ಞೆ ಹೊರಡಿಸಿದ್ದಾರೆ. ಮಾತು ತಪ್ಪಿದರೆ ಭಾರಿ ಶಿಕ್ಷೆ ವಿಧಿಸಲಾಗುವುದು. ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ ಕೇಳ್ರಿ.
ಸಂಗಣ್ಣ.
ಹೊಟ್ಟೆ ತುಂಬ ಊಟ ಆಯ್ತು, ಕಣ್ಣಿನ ತುಂಬ ನಿದ್ದೆ ಆಯ್ತು. ರಂಗಣ್ಣ ರಂಗಣ್ಣ
ಸಂಗಣ್ಣ ಸಂಗಣ್ಣ,
ಊಟ ಆಯ್ತೇ ನನ್ನ?
ನಂದು ಆಯ್ತಣ್ಣ, ನಿಂದೇನಾಯ್ತಣ್ಣ?
ನಂದಾಯ್ತನ್ನ. ನಾಳೆ ಸಿಗೋ ನನ್ನ,
ನಾಳೆ ಸಿಗೋಣ, ನಾಳೆ ಸಿಗೋಣ, ನಾಳೆ ಸಿಗೋಣ.
ನಾಳೆ ಸಿಗೋ ನನ್ನ.
ಮಹಾಪ್ರಭುಗಳೇ, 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 ನಿಮ್ಮ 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 ಕುದುರೆ ಲಾಯಕ್ಕೆ ಬೆಂಕಿ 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 ಬಿದ್ದಿದೆ.
ನಮ್ಮ ನಮ್ಮ ಕುದುರೆ ಲಾಯಕ್ಕೆ ಏನು? ನಮ್ಮ ಕುದುರೆ ಲಾಯಕ್ಕೆ ಬೆಂಕಿ ಬಿದ್ದಿದ್ದು ಇಷ್ಟೊಂದು ಸಂಗೀತವನ್ನುಂಟು ಮಾಡಿದೆ. ಇದನ್ನು ಕೇಳಿ ನಾನು ಬಹಳ ದುಃಖಿತನಾಗಿದ್ದೇನೆ. ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಅಳು ಅಳುತ್ತಲೇ ಮಾತನಾಡಬೇಕೆಂದು ಆಜ್ಞೆ ಹೊರಡಿಸುತ್ತಿದ್ದೇನೆ. ಹೋಗಿ ಡಂಗುರ ಹೊಡೆಸಿ.
ನಿಮ್ಮಪ್ಪನಂತ ಆಗಲಿ ಮಹಾಪ್ರಭುಗಳೇ.
ಕೇಳ್ರಪ್ಪ ಕೇಳ್ರಿ, ಇಂದಿನಿಂದ ನಮ್ಮ ರಾಜ್ಯದ ಎಲ್ಲ ಪ್ರಜೆಗಳು ಅಳುತ್ತಲೇ ಮಾತನಾಡಬೇಕೆಂದು ಪ್ರಭುಗಳು ಆಜ್ಞೆ ಹೊರಡಿಸಿದ್ದ ಹೊರಡಿಸುತ್ತಿದ್ದಾರೆ. ಮಾತು ತಪ್ಪಿದರೆ ಭಾರಿ ಶಿಕ್ಷೆ ವಿಧಿಸಲಾಗುವುದು. ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ ಕೇಳ್ರಿ.
ರಂಗಣ್ಣ ರಂಗಣ್ಣ,
ಸಂಗಣ್ಣ ಸಂಗಣ್ಣ,
ಊಟ ಆಯ್ತೇನನ್ನೇ?
ನಂದು ಆಯ್ತಣ್ಣ, ನಿಂದ ಆಯ್ತಣ್ಣ.
ನಂದಾಯ್ತನ್ನೇ? ನಾಳೆ ಸಿಗೋ ನನ್ನ.
ನಾಳೆ ಸಿಗೋಣ. ಪ್ರಭುಗಳೇ ಪ್ರಭುಗಳೇ ಪ್ರಭುಗಳೇ, ನಿಮ್ಮ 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 ಹೆಂಡತಿ ಗಂಡು ಮಗುಗೆ ಜನ್ಮ ನೀಡಿದ್ದಾಳೆ.
ನಮ್ಮ ನಮ್ಮ ಏನು? ನಾನು ವಿವಾಹ ಆಗಿ ಹತ್ತು ವರ್ಷದ ನಂತರ ಗಂಡು ಮಗು ಜನ್ಮ ನೀಡಿದ್ದಾಳೆ. ಅದಕ್ಕೆ ನನಗೆ ಇಷ್ಟೊಂದು ಸಂಗೀತ ಸಂತೋಷವನ್ನುಂಟು ಮಾಡಿದೆ. ನಿಮಗೆ ಇಷ್ಟೊಂದು ಆ, ಅಳುತ್ತದೆ ಅಳು ತರಿಸುತ್ತಿದೆಯೇ? ಇಂದಿನಿಂದ ನಮ್ಮ ರಾಜ್ಯದ ಎಲ್ಲ ಪ್ರಜೆಗಳು ಆ, ನಗು ನಗುತ್ತಲೇ ಮಾತನಾಡಬೇಕೆಂದು ಆಜ್ಞೆ ಹೊರಡಿಸುತ್ತಿದ್ದೇನೆ. ಹೋಗಿ ಡಂಗುರ ಹೊಡೆಸಿ. ನಿಮ್ಮಪ್ಪ.
ನಿಮ್ಮ ಅಪ್ಪನಂತೆ ಆಗಲಿ ಮಹಾಪ್ರಭುಗಳೇ.
ಕೇಳ್ರಪ್ಪ ಕೇಳ್ರಿ, ಇಂದಿನಿಂದ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಅಳು- ನಗು ನಗುತ್ತಲೇ ಮಾತನಾಡಬೇಕೆಂದು ಪ್ರಭುಗಳು ಆಜ್ಞೆ ಹೊರಡಿಸಿದ್ದಾರೆ. ಮಾತು ತಪ್ಪಿದರೆ ಭಾರಿ ಶಿಕ್ಷೆ ವಿಧಿಸಲಾಗುವುದು. ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ ಕೇಳ್ರಿ.
ರಂಗಣ್ಣ!